ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಎರಡ್ ಸಾವಿರದ ಇಪ್ಪತ್ತೈದರ ಸರ್ಕಾರದ ಆದೇಶದಂತೆ ಕನಿಷ್ಠ ವೇತನ ಪಾವತಿಸಲು ಮತ್ತು ಬೀದರ್ ಮಾದರಿಯಂತೆ ಸೊಸೈಟಿ ಪ್ರಾರಂಭಿಸಲು ಅಲ್ಲದೆ ಬಾಕಿ ವೇತನ ಪಾವತಿಸಲು ಒತ್ತಾಯಿಸಿ ಇಂದು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಂಘದ ರಾಜ್ಯ ಅಧ್ಯಕ್ಷ ಭೀಮಶೆಟ್ಟಿ ಎಂಪಳ್ಳಿ ಮಾತನಾಡಿ, ಕಲಬುರಗಿ ಜಿಲ್ಲೆಯಲ್ಲಿರುವ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೇಳು ದಿನಗಳ ಕಾಲ ನಿರಂತರ ಹೋರಾಟ ನಡೆಸಿದಾಗ ಸರ್ಕಾರ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರದ ಏಳುನೂರ ಹದಿನಾಲ್ಕು ರೂಪಾಯಿ ಕೊಡುವುದಾಗಿ ಘೋಷಿಸಿದಲ್ಲದೆ ಮ್ಯಾನ್ ಪವರ್ ಏಜೆನ್ಸಿಗಳ ಶೋಷಣೆ ತಪ್ಪಿಸಲು ಇಡೀ ರಾಜ್ಯದಲ್ಲಿ ಬೀದರ್ ಮಾದರಿಯಲ್ಲಿ ಸೊಸೈಟಿ ಆರಂಭಿಸಲಾಗುತ್ತದೆ ಎಂದು ಸರ್ಕಾರ ಒಪ್ಪಿಕೊಂಡಿದೆ. ಆದರೆ ಐದು ತಿಂಗಳು ಕಳೆದರೂ ಸಹ ಯಾವುದೇ ಪ್ರತಿಕ್ರಿಯೆ ಜರುಗಿಸದೆ ವಿಳಂಬ ನೀತಿ ಅನುಸರಿಸಲಾಗುತ್ತಿದೆ. ಕಾರಣ, ಈ ಕೂಡಲೇ ಸರ್ಕಾರ ತಾವು ಒಪ್ಪಿಕೊಂಡಿರುವ ಕನಿಷ್ಠ ವೇತನ ಜಾರಿ ಮಾಡಬೇಕು ಮತ್ತು ಬೀದರ್ ಮಾದರಿಯ ಸೊಸೈಟಿ ಪ್ರಾರಂಭ ಮಾಡಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರು ಕಳೆದ ಜನವರಿ ಇಪ್ಪತ್ತರಿಂದ ಮಾ ಮಾರ್ಚ್ ಫೆಬ್ರವರಿ ಇಪ್ಪತ್ತರವರೆಗೆ ಒಂದು ಹೋರಾಟ ನಡೆದಿತ್ತು. ಇಡೀ ರಾಜ್ಯ ವ್ಯಾಪ್ತಿ ಹೋರಾಟ ನಡೆದಾಗ ಸರ್ಕಾರ ಕನಿಷ್ಠ ವೇತನ ಇಪ್ಪತ್ತೈದು ಸಾವಿರ ಏಳ್ನೂರ ಹದಿನಾಲ್ಕು ರೂಪಾಯಿ ಕೊಡ್ತೀನಿ ಅಂತೇಳಿ ಯಾರು ಮಾನ್ಯ ಮಂತ್ರಿಗಳಾದಂಥ ಸಚಿವ ಸಂತೋಷ್ ಲಾಡ್ ಅವರೇ ಒಪ್ಕೊಂಡಿದ್ರು. ಆದ್ರೆ ಅದು ಒಪ್ಕೊಂಡಿದ್ರು, ನಾವು ಜುಲೈ ಆಗಸ್ಟ್ ತಿಂಗಳದಾಗಾರ ಇವ್ರಿಗೆ ಮಿನಿಮಮ್ ವೇಜ್ ಕೊಡ್ತೇವೆ ಅಂತ ಹೇಳಿದರು. ಇಲ್ಲಿವರೆಗೂ ಅದು ಇಂಪ್ಲಿಮೆಂಟ್ ಮಾಡಿಲ್ಲ. ಅಲ್ಲದೆ ನಾವು ನಮ್ಮದು ಪ್ರಮುಖ ಬೇಡಿಕೆ ಈ ಮ್ಯಾನ್ ಪವರ್ ಏಜೆನ್ಸಿಗಳ ಹಾವಳಿ ತಪ್ಪಿಸ್ಬೇಕು. ನಮ್ಮ ಏಜೆನ್ಸಿಗಳಿಂದ ನಮ್ಮ ನೌಕರರಿಗೆ ಸರಿಯಾಗಿ ವೇತನ, P F, E S I ಯಾವುದೂ ಬರ್ತಾಯಿಲ್ಲ. ಅದಕ್ಕಾಗಿ ಮ್ಯಾನ್ ಪವರ್ ಏಜೆನ್ಸಿ ರದ್ದು ಮಾಡಿ ಬೀದರ್ ಮಾದರಿಯಂತೆ ಕೋಆಪರೇಟಿವ್ ಸೊಸೈಟಿ ಮಾಡಿ ಸಹಕಾರ ಸಂಘದ ಮೂಲಕ ವೇತನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವೇತನ ಪಾವತಿ ಮಾಡುವಂಥ ಒಂದು ಸಿಸ್ಟಮ್ ಇಡೀ ರಾಜ್ಯದ ಬೀದರ್ ಮಾದರಿ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಇದೆ. ಅದೇ ಮಾದರಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಮಾಡಬೇಕು. ಹೊರಗುತ್ತಿಗೆ ನೌಕರರಿಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ವೇತನ ಪಾವತಿ ಮಾಡಬೇಕು ಸೊಸೈಟಿ ಮೂಲಕ ಅಂತ ನಮ್ಮ ಬೇಡಿಕೆ ಇತ್ತು. ಆ ಬೇಡಿಕೆನೂ ಕೂಡ ಸರ್ಕಾರ ಒಪ್ಕೊಂಡಿದೆ. ಸಚಿವ ಸಂತೋಷ್ ಲಾಡ್ ಅವರು ಎಲ್ಲ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಇನ್ನೂ ಕೂಡ ಕೊಟ್ಟಿದ್ದಾರೆ. ಇವ್ರನ್ನೂ ಕೂಡ ಇಲ್ಲಿ ಇಪ್ಪತ್ತೇಳು ದಿನ ಹೋರಾಟ ನಡೆದಾಗ ಜಿಲ್ಲಾಧಿಕಾರಿಗಳು ನಿಮಗೆ ಒಂದು ಎರಡು ತಿಂಗಳ ಸೊಸೈಟಿ ಮಾಡ್ತೇವೆ ಒಂದು ಇಲ್ಲಿವರೆಗೆ ಐದು ತಿಂಗಳಾಯಿತು. ಮಾನ್ಯ ಜಿಲ್ಲಾಧಿಕಾರಿಗಳು ಏನೂ ಮಾಡಿಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲಿ ಬಿಜಾಪುರ ಇರ್ಬೋದು, ಯಾದಗಿರಿ, ರಾಯಚೂರು ಎಲ್ಲ ಕಡೆಯೂ ಕೂಡ ಇವತ್ತಲ್ಲಿ ಸೊಸೈಟಿ ಪ್ರಕ್ರಿಯೆ ಪ್ರಾರಂಭ ಆಗ್ಯದ. ಎಲ್ಲ ನಮ್ಮ ಸೊಸೈಟಿಗೆ ಮೆಂಬರ್ ಮಾಡ್ಕೊಂಡಿದ್ದಾರೆ ನಮ್ಮ ಎಲ್ಲ ಹೊರಗುತ್ತಿಗೆ ನೌಕರರಿಗೆ. ಆದರೆ ಇಲ್ಲಿ ಗುಲ್ಬರ್ಗದಲ್ಲಿ ಪ್ರಮುಖ ಹೋರಾಟ ನಡೆದಿದ್ದು ಗುಲ್ಬರ್ಗ ಜಿಲ್ಲೆಯಿಂದ ಸ್ಟಾರ್ಟ್ ಆಗಿದ್ದವ್ರು ಇಡೀ ರಾಜ್ಯ ವ್ಯಾಪ್ತಿ. ಆದರೆ ಗುಲ್ಬರ್ಗದಲ್ಲೇ ಇನ್ನೂ ಸೊಸೈಟಿ ಪ್ರಾರಂಭದ ಪ್ರಕ್ರಿಯೆ ಮಾಡಿಲ್ಲ ಇವರು. ಬರೀ ಒಂದು ಸಭೆ ಮಾಡ್ಯಾರ, ಅಷ್ಟಕ್ಕೆ ಬಿಟ್ಕೊಟ್ರೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇವೆ, ಮ್ಯಾನ್ ಪವರ್ ಏಜೆನ್ಸಿ ಇಂದ ಭಾಳಷ್ಟು ನಾವು ತತ್ತರಿಸಿ ಹೋಗಿವಿ ಹೊರಗುತ್ತಿಗೆ ನೌಕರರು. ಇವತ್ತು ಶಾರ್ಪ್ ಅಂತ ಮೈಸೂರಿನ ಏಜೆನ್ಸಿ ಜಿಲ್ಲಾಧಿಕಾರಿಗೂ ಗೊತ್ತಿದೆ, ಹಲವಾರು ಮಂದಿದು ವೇತನ ಪಾವತಿ ಮುಣುಗ್ಸಕ್ಕೇನೆ ಪಿ ಎಫ್ ಕಟ್ಟಿಲ್ಲ, ಇ ಎಸ್ ಐ ಕಟ್ಟಿಲ್ಲ, ಇವತ್ತಿಗೂ ಕೂಡ ಅದೇ ಏಜೆನ್ಸಿ ಮುಂದುವರೆದಾನೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮತ್ತು ಮೈನಾರಿಟಿ ವಸತಿ ಶಾಲೆಗಳಲ್ಲಿ ವೇತನ ಅವನೇ ಪಾವತಿ ಮಾಡ್ತಾ ಇದ್ದಾನೆ. ಇವತ್ತು ವೇತನ ಸರಿಯಾಗಿ ಪಾವತಿ ಮಾಡಿಲ್ಲ. ಪ್ರತಿಯೊಬ್ಬ ನೌಕರರು ಎರಡು ತಿಂಗಳು ಮೂರು ತಿಂಗಳು ವೇತನ ಬಾಕಿ ಇಟ್ಕೊಂಡಾನ, ಬಾಕಿನೇ ಇಲ್ಲ ಅಂತ ಓಪನ್ ಆಗಿ ಹೇಳ್ತಾನೆ. ಅದಕ್ಕಾಗಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು, ಎಲ್ಲ ನೌಕರಿಗೆ ಬಾಕಿ ಇದ್ದಂಥ ವೇತನ ಕೊಡಿಸ್ಬೇಕು. ಆದರೆ ನಮ್ಮ ಪ್ರಮುಖ ಬೇಡಿಕೆ ಇವತ್ತೇನು ಕನಿಷ್ಠ ವೇತನ ಒಪ್ಕೊಂಡು ಜಾರಿ ಮಾಡಿರಿ ಮತ್ತು ಬೀದರ್ ಮಾದರಿ ಪ್ರಾರಂಭ ಮಾಡಿರಿ ಅಂತೇಳಿ ಹೋರಾಟ ಮೂಲಕ ಒತ್ತಾಯ ಮಾಡ್ತಿದ್ದೆವು. ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾತಾಡಿ ಮಾತುಕತೆ ಆಡಿ ಅದು ಆಗುವವರೆಗೂ ಕೂಡ ನಾವು ಇಲ್ಲಿಂದ ಎದ್ದು ಹೋಗಲ್ಲ. ಅವ್ರು ಒಪ್ಪಿಸ್ಕೋಬೇಕು, ನಾವು ಬೀದರ್ ಮಾದರಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ಒಂದು ತಿಂಗಳ ಒಳಗಾಗಿ ಪ್ರಕ್ರಿಯೆ ಮುಗಿಸ್ತೀವಿ ಅಂತೇಳಿ. ಅದಕ್ಕಾಗಿ ಅವರು ಒಪ್ಲತ್ತಿಲ್ಲ. ನಮ್ಮ ಜಿಲ್ಲಾಧಿಕಾರಿ, ನಮ್ಮ ಮಂತ್ರಿಗಳಿಗೆ ಯಾಕೋ ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಕೂಡ ಅದು ಇಂಟ್ರೆಸ್ಟ್ ಇಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲೆಲ್ಲ ಇಂಟ್ರೆಸ್ಟ್ ತೊಗೊಂಡಾರೆ, ಆದರೆ ಯಾಕಿಲ್ಲ ಗೊತ್ತಾಗಲ್ಲ ನನಗದು. ಇಪ್ಪತ್ತೇಳು ದಿನ ಹೋರಾಟ ನಡೆದಿದ್ದು ಕೂಡ ಅವರಿಗೆ ಮಾತಾಡ್ಲಕ್ಕೂ ಅವ್ರಿಗೆ ಮಾರಿನೂ ಇಲ್ಲ. ಇವತ್ತು ಅವ್ರಿಗೆ ನಾವು ಹೇಳ್ತೀವಿ ಮಂತ್ರಿಗಳಿಗೂ ಕೂಡ, ಇಡೀ ಗುಲ್ಬರ್ಗ ಜಿಲ್ಲಾ ನಂಬರ್ ಒನ್, ಗುಲ್ಬರ್ಗ ಜಿಲ್ಲೆಯಲ್ಲಿಂದ ಹಾಸ್ಟೆಲ್ ಸಂಘ ಪ್ರಾರಂಭ ಆಗ್ಯದ. ಗುಲ್ಬರ್ಗ ಜಿಲ್ಲೆಯಲ್ಲಿಂದ ಹೋರಾಟ ಆಗಿ ಸರ್ಕಾರಕ್ಕೆ ಒಪ್ಸ್ಯದ. ಅದಕ್ಕೆ ಅದು ಒಪ್ಸಿದಂಥ ಸರ್ಕಾರಕ್ಕೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಅದು ಏನೂ ಮಾಡ್ತಾ ಇಲ್ಲ. ಅದು ಮಾಡ್ಬೇಕು, ಕೂಡಲೇ ಬೀದರ್ ಮಾದರಿ ಪ್ರಾರಂಭ ಮಾಡಿರಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.